10 ವರ್ಷಗಳಲ್ಲಿ ಮೋದಿ ಒಂದೇ ಒಂದು ಭರವಸೆಯನ್ನು ಕೂಡ ಈಡೇರಿಸಿಲ್ಲ. ಯಾವ ರೈತರ ಆದಾಯ ದ್ವಿಗುಣ ಆಯ್ತು ಹೇಳಿಲ್ಲ. ಇಲ್ಲಿವರೆಗೂ ಕೂಡ ನರೇಂದ್ರ ಮೋದಿಯವರು 2 ಬಾರಿ ಪ್ರಧಾನಿ ಆಗಿದ್ರು ಈ 10 ವರ್ಷಗಳಲ್ಲಿ ಒಂದೇ ಒಂದು ಭರವಸೆಯನ್ನು ಈಡೇರಿಸಿಲ್ಲ. ಯಾವ ರೈತರ ಆದಾಯವೂ ಕೂಡ ದ್ವಿಗುಣ ಆಗಿಲ್ಲ. ಉತ್ತರ ಕನ್ನಡ ಕೈ ಅಭ್ಯರ್ಥಿ ಡಾಕ್ಟರ್ Anjali Nimbalkar ಅವರು ವಾಗ್ದಾಳಿ ನಡೆಸಿದ್ದಾರೆ. ಬಿಎ ಬಿಕಾಂ ಮುಗಿಸಿದ ವಿದ್ಯಾರ್ಥಿಗಳಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಉದ್ಯೋಗ ಇಲ್ಲದೆ ಅಲ್ದಾಡ್ತಿದ್ದಾರೆ, ಉದ್ಯೋಗ ಸಿಗದೆ ನನ್ನ ಹತ್ರ ಬಂದು ಅಳಲು ತೋಡ್ಕೊಳ್ತಾ ಇದ್ದಾರೆ. ಇಂತಹ ಬರ ಪರಿಸ್ಥಿತಿಯಲ್ಲಿ ರೈತರ ಕಷ್ಟಕ್ಕೆ ಮೋದಿ ಸರ್ಕಾರ ಸ್ಪಂದಿಸಿಲ್ಲ. ರೈತರು ಸಾಯುವ ಸ್ಥಿತಿಯನ್ನ Modi ಸಾಹೇಬ್ರು ತಂದ್ಬಿಟ್ಟಿದ್ದಾರೆ. ನಮ್ಮ ಕಾಂಗ್ರೆಸ್ ಯುವಕರ ಮತ್ತು ರೈತರಿಗಾಗಿ 10 ತಿಂಗಳಲ್ಲಿ ಕೆಲಸ ಮಾಡಿದೆ. ಈ ಕೆಲಸವನ್ನ ನೋಡಿ ನೀವು ಕಾಂಗ್ರೆಸ್ಗೆ ಬೆಂಬಲ ಕೊಡಿ ಅಂತ Anjali Nimbalkar ಅವರು ಮತಯಾಚನೆ ಮಾಡಿದ್ದಾರೆ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಅಂದರೆ ಬಿಜೆಪಿಯ ಭದ್ರಕೋಟೆ. 6 ಬಾರಿ ಸಂಸದರಾಗಿ ಆಯ್ಕೆಯಾದಂತಹ ಒಂದು ಕ್ಷೇತ್ರವನ್ನು ಈ ಬಾರಿ ಅಂತಾರೆ ಕಟ್ಟಿ ಹಾಕಬೇಕು, ಕೈವಶ ಮಾಡಬೇಕು, ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸಬೇಕು ಅಂತೇಳಿ ಡಾಕ್ಟರ್ Anjali Nimbalkar ಅವರು ಬೇರು ಮಟ್ಟದಲ್ಲೇ ಕೆಲಸ ಮಾಡ್ತಾರೆ. ಅವ್ರನ್ನ ನಾನು ಮಾತಾಡಿಸ್ತೀನಿ. ಮೇಡಮ್, ಯಾವ ರೀತಿ ಕೆಲಸ ಆಗ್ತಾ ಇದೆ? ಇದು 30 ವರ್ಷಗಳ ಕಾಲ ಇಲ್ಲಿ ಬಿಜೆಪಿಯವರು ಅಧಿಕಾರ ಮಾಡಿದರು, ಏನೆಲ್ಲ ಕೊಡಬೇಕಾಗಿತ್ತು ಮೇಡಮ್? ಏನು ಕೊಟ್ಟಿಲ್ಲ ಕ್ಷೇತ್ರಕ್ಕೆ?
ಬರೀ 30 ವರ್ಷ ಇಲ್ಲ, ಕಳೆದು 10 ವರ್ಷದಿಂದ ಮೇಲೆ ಕೇಂದ್ರ ಸರ್ಕಾರದಲ್ಲಿ ಕೂಡ ಇವರು ಏನಂತ ಹೇಳ್ತಾ ಬಂದರು, ಡಬಲ್ ಇಂಜಿನ್ ಸರ್ಕಾರ, ಡಬಲ್ ಇಂಜಿನ್ ಸರ್ಕಾರ, ಡಬಲ್ ಇಂಜಿನ್ ಸರ್ಕಾರ ಇರ್ತಕ್ಕಂಥ ನಾವು ಎಲ್ಲ ಸೌಲಭ್ಯ ಪ್ರತಿಯೊಂದು ಜನರಿಗೆ ಮುಟ್ಸ್ಲಿಕ್ಕೆ ನಮಗೆ ಅಧಿಕಾರ ಕೊಡಿ, ನಾವು ಮಾಡಿ ತೋರಿಸ್ತೀವಿ ಅಂತ ಹೇಳಿದ್ರು. ಆದರೆ ಕೂಡ ಡಬಲ್ ಇಂಜಿನ್ ಸರ್ಕಾರ ಏನು ಮಾಡಿದ್ದಾರೆ, ಕಳೆದ 10 ವರ್ಷ ಕಾಲದಲ್ಲಿ ಕೂಡ, ಈಗ 10 ತಿಂಗಳ ಕಾಲದಲ್ಲಿ ಕೂಡ ಜನರಿಗೆ ಗೊತ್ತಾಗಿದೆ. 10 ವರ್ಷ ಇವರು ಏನು ಕಪ್ಪು ಹಣ 15 ಲಕ್ಷ ಅಕೌಂಟ್ಗೆ ತುಂಬ್ತೀನಿ, ಮತ್ತೆ ಎಲ್ಲ ನಿಮ್ಮ ಬಡವ್ರಿಗೆ ರೈತರಿಗೆ ಡಬಲ್ ಡಬಲ್ ಆಮದನಿ ಮಾಡಿ ತೋರಿಸ್ತೀನಿ, ಯುವಕರಿಗೆ 2 ಕೋಟಿ ಜಾಬ್ ಕೊಡ್ತೀನಿ, ಇದು ಎಲ್ಲ ಭರವಸೆ ಕೊಟ್ಟು ಕೊಟ್ಟು 10 ವರ್ಷ ಅದೇ ನಾವು ಕಾಯ್ತಾ ಇದ್ದೀವಿ. ಆದರೆ ಕಳೆದ 10 ತಿಂಗಳಿಂದ ಇಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರು, DK Shivakumar ಅವರು ನಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಏನ್ ಜನರಿಗೆ ಹೇಳಿದ್ರು ಅಂತ 5 ಗ್ಯಾರಂಟೀಸ್ ನಾವು ಕೊಡ್ತಾ ಇದ್ದೀವಿ. ಅದು 5 ಗ್ಯಾರಂಟೀಸ್ ಪ್ರತಿಯೊಂದು ಮನೆಯಲ್ಲಿ ಮುಟ್ಟಿಸ್ತಾ ಇದೆ. ಅದು ನಮ್ ನುಡಿದಂತೂ ನಡೆದಿದ್ದೀವಿ ಸರ್ಕಾರ ಅಂತ. ಬರೀ ಸುಳ್ಳು ಭರವಸೆ, ಸುಳ್ಳು ವಿಶ್ವಾಸ ತೋರಿಸಿ, ಒಂದು ನಿಟ್ಟಿನಲ್ಲಿ ದಾರಿ ಬೇರೆ ಬೇರೆ ತೋರಿಸಿ, ರಾಜಕಾರಣ ಅವರವರೇ ರಾಜಕಾರಣ ಸರಿಯಾಗಿ ಮಾಡ್ಲಿಕ್ಕೆ ಜನರಿಗೆ ಏನ್ ಮೋಸ ಮಾಡ್ತಾ ಇದ್ದಾರೆ BJP leaders ಮತ್ತೆ ನಾಯಕರು, ಅವ್ರ ಬಗ್ಗೆ ನಾನು ಇವತ್ತು ಎಲ್ಲ ಜನರಿಗೆ ತಿಳಿಸ್ತಾ ಇದ್ದೀನಿ. ಜನರ್ ನಾನ್ ತಿಳಿಸೋದು ಬೇರೆ ಪ್ರಶ್ನೆ, ಜನರ ಬಾಯಿಂದ ಬರ್ತಾ ಇದೆ. ನಮ್ಗೆ ಪಕೋಡ ಮಾಡ್ಲಿಕ್ಕೆ ಹೇಳಿದ್ದಾರೆ, ನಾವು BA ಮಾಡಿದೀವಿ, BCom ಮಾಡಿದೀವಿ ಅಂತ.
ಆದರೆ ನಮಗೆ ಜಾಬ್ ಸಿಗ್ತಾ ಇಲ್ಲ ಅಂದರೆ ನನ್ನ ಕಾಂಗ್ರೆಸ್ ಪಕ್ಷ ಯುವ ನಿಧಿ ಮಾರ್ಫತ ನಮಗೆ 3,000 ರೂಪಾಯಿ ನನ್ನ ಅಕೌಂಟ್ಗೆ ಸಿಗ್ತಾ ಇದೆ ಅಂತ ಇವತ್ತು 2-3 ಹುಡುಗರು ಯುವಕರು ನನ್ನ ಕಡೆ ಬಂದು ಮಾತಾಡಿದ್ರು. ಸೊ ಆ ನಿಟ್ಟಿನಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ರೈತ ಪರ, ಯುವಕರ ಪರ, ಜನರ ಪರ ಕೆಲಸ ಮಾಡ್ತಾ ಬಂದಿದ್ದಾರೆ. ಇನ್ನು ಮುಂದೆ ಕೂಡ ಇವರು ಆಶೀರ್ವಾದದಿಂದ ಸಂಸದರು ಆಗಿದ್ರೆ ನಾನು ಖಂಡಿತವಾಗಿ ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಏನೇನು ಭರವಸೆ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದಾರೆ, ನಮ್ಮ ಪ್ರಣಾಳಿಕೆಯಲ್ಲಿ ಖರ್ಗೆ ಸಾಹೇಬರು ಮತ್ತೆ ರಾಹುಲ್ ಗಾಂಧೀಜಿ ಅವರು ಏನು ಪ್ರಣಾಳಿಕೆಯಲ್ಲಿ ಭರವಸೆ ಕೊಟ್ಟಿದ್ದಾರೆ, ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಆಗಿದ್ಮೇಲೆ ನನಗೆ ವಿಶ್ವಾಸ ಇದೆ, ನಾವು ಜನರಿಗೆ ಅದು ಮುಟ್ಟಿಸ್ತಿದ್ದು ಪ್ರಯತ್ನ ಇಲ್ಲ, ಮುಟ್ಟಿಸ್ತೀವಿ ಅಂತ ವಿಶ್ವಾಸ ಕೂಡ ನನಗೆ ಇದೆ.
ಮೇಡಮ್, ರೈತರ ಆದಾಯವನ್ನು ದ್ವಿಗುಣ ಮಾಡ್ತೀನಿ ಅಂದರು, ಆದರೆ ರೈತರು ಹೋರಾಟ ಮಾಡಿದಾಗ ಎಲ್ಲಿ ಹೋದರು ಅಂತ?
ಅದಕ್ಕೆ ಒಂದು ವರ್ಷ ರೈತರು ದಿಲ್ಲಿ ಬಾರ್ಡರಲ್ಲಿ ಕೂತ್ಕೊಂಡು ಯಾರು ಮಿನಿಸ್ಟರ್ ಬಂದು ಭೇಟಿ ಆಗಿಲ್ಲ, ಪ್ರಧಾನಿ ಅವರು ಬಂದು ಭೇಟಿ ಆಗಿಲ್ಲ, ರೈತರು ಪಾರ ಇರು ಏನು 1 ರೂಪಾಯ ಸಾಲ ಮನ್ನಾ ಕೂಡ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಆದರೆ ಹೋದ ಬಾರಿ ಕರ್ನಾಟಕ ಸರ್ಕಾರದಲ್ಲಿ 13ರಿಂದ 18 ಟೈಮ್ನಲ್ಲಿ 50,000 ಸಾಲ ಮನ್ನಾ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮಾಡಿ ತೋರಿಸಿದ್ದಾರೆ. ಅದೇ ನಿಟ್ಟಿನಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ ನಡೆಸ್ತಕ್ಕ ಸಂದರ್ಭದಲ್ಲಿ ಕೂಡ 10 ವರ್ಷದಲ್ಲಿ ರೈತರ ಸಾಲ ಮನ್ನಾ ಮಾಡಿರೋರು ಕಾಂಗ್ರೆಸ್ ಸರ್ಕಾರನೇ, ಕಾಂಗ್ರೆಸ್ ಪಕ್ಷನೇ. ಬಿಜೆಪಿ ಯಾವಾಗ್ಲೂ ರೈತ ಪರ ಕೆಲಸ ಮಾಡಿಲ್ಲ, ಯಾವಾಗ್ಲೂ ರೈತಗೆ ಅನುಕೂಲ ಮಾಡೋದು ಕೆಲಸ ಕೂಡ ಇಲ್ಲಿವರೆಗೂ ಮಾಡಿಲ್ಲ. ಬರೀ ಸಾಲ ಮನ್ನಾ ಬಿಟ್ಟು ಕೂಡ ಫರ್ಟಿಲೈಸರ್ಸ್ ರೇಟ್ ಕೂಡ ನೋಡಿ ಇಷ್ಟು ದೊಡ್ಡ ಮಾಡಿದ್ದಾರೆ. ಈಗ ಬಹಳ ಬೆಲೆ ಏರಿಕೆ ಅಂತ ಮೋಸ ತರ ಫರ್ಟಿಲೈಸರ್ ರೇಟ್ ಎಷ್ಟು ಜಾಸ್ತಿ ಆಗಿದೆ, ಅದು ಕೂಡ ಬಹಳ ರೈತಗೆ ತ್ರಾಸ, ಮೋಸ ಎಲ್ಲ. ಇವತ್ತು ರೈತ ನೋಡಿದ್ರೆ ಬರ ಪರಿಸ್ಥಿತಿಯಲ್ಲಿ ಸಾಯದು ಪರಿಸ್ಥಿತಿ ತಂದಿದ್ದಾರೆ. ಆದ್ರೆ ಕೂಡ ಈ ಪರಿಸ್ಥಿತಿನಲ್ಲಿ ನಮ್ಮ ಗಟ್ಟಿಯಾಗಿ ನಿಂತವರು ಯಾರಂದ್ರೆ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ಬೇಡಿಕೆ ಹಾಕ್ತಾ ಇದ್ದಾರೆ, ನಮ್ಗೆ ಬರ ಇದೆ, ಬರ ಪರಿಸ್ಥಿತಿ ನೋಡ್ಕೊಂಡು ಕೇಂದ್ರದಿಂದ ಅನುದಾನ ಬಿಡುಗಡೆ ಮಾಡಿ ಅಂತ ಗಮನಕ್ಕೆ ಕೂಡ ತರ್ತಾ ಇಲ್ಲ ಇವರು. ಮತ್ತೆ ಹೆಂಗೆ ಈ ಪರಿಸ್ಥಿತಿ? ಈ ಜನ ಎಲ್ಲ ತೀರ್ಮಾನ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಯೋಗ್ಯ ಟೈಮಲ್ಲಿ ಜನನೇ ಉತ್ತರ ಇವರು ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ನಾಯಕರಿಗೆ, ಎಲ್ಲ ಬಿಜೆಪಿ ಮುಖಂಡರಿಗೆ ಕೊಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ.
ಉತ್ತರ ಕೊಡುವ ಸಮಯ ಬಂದಿದೆ ಮೇಡಮ್.
ಖಂಡಿತ ಬಂದಿದೆ. 26ಗೆ ಕೂಡ ಉತ್ತರ ಕೊಡ್ತಾರೆ, 7ನೇ ಮೇಗೆ ಕೂಡ ಸರಿಯಾಗಿ ಕರ್ನಾಟಕ ಜನ ಉತ್ತರ ಕೊಡ್ತಾರೆ ಅವರಿಗೆ.
Okay, thank you madam. ಕರ್ನಾಟಕದ ರೈತರು ಮತ್ತು ಕರ್ನಾಟಕದ ಜನತೆ ಶಕ್ತಿ ಏನು ಅನ್ನೋದ್ರ ಬಗ್ಗೆ ಈ ಚುನಾವಣೆಯ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಕೊಡ್ತಾರೆ ಅನ್ನೋದು ಡಾಕ್ಟರ್ Anjali Nimbalkar ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರಪ್ಪ, TV5 Uttara Kannada.